Oh my God, ಎಂತ ಬ್ರೇಕ್ಫಾಸ್ಟು, ಎಂತ view. I'm lucky. I'm really, really lucky, and you should see the view.
ಈಗ ನಾವು ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಇದೀವಿ. ಆಫ್ ರೋಡ್ ಡ್ರೈವ್. ಏನಂದ್ರೆ ಒಂದು ಪೀಕ್ ಹತ್ರ ಬಂದು ನಿಂತ ಮೇಲೆ ಇಲ್ಲಿಂದ ಒಂದು ಜೀಪ್ ಬರುತ್ತೆ. ಆ ಜೀಪ್ ಅಲ್ಲಿ ಗ್ರೂಪ್ ಟ್ರಿಪ್ ಅಲ್ಲಿ ಹೋಗ್ಬೇಕು. So per person it's around 350 rupees and it's pretty exciting because it's off roading. Oh my God, off roading ಮಜಾನೇ ಬೇರೆ ಬ್ರೋ.
నేను ఇస్తాను.
ವೀಕ್ಷಕರೇ, ಕೆಂಪು ಮಣ್ಣಿನ ಗುಂಡಿ ಇದಕ್ಕೆ ಹೇಳೋದು. ಕೆಂಪು ಮಣ್ಣು ಎಷ್ಟು ಕೆಂಪಾಗಿದೆ ನೋಡಿ, ಯಾರೋ ಕಲರ್ ಹಾಕ್ದಂಗಿದೆ, ಅಷ್ಟು ಚೆನ್ನಾಗಿದೆ.
మనం నుంచి వచ్చే పక్కన
ನಮ್ದ ಬಾಟ್ಲು ಎಲ್ಲ ಬಿದ್ದೋಯ್ತು.
Experience bro, my god. ಈಗೆಲ್ಲ ನಿಮಗೆ ಆರ್ಮ್ ಸ್ಟ್ರೆಂತ್ ಬೇಕು, ಕಾಲ್ನ ಸ್ಟಿಫ್, ಪಾದನ ಸ್ಟಿಫ್ ಇಡಬೇಕು, ಆವಾಗಲೇ ನಿಲ್ಲಕ್ಕಾಗೋದಿಲ್ಲ, ನಿಲ್ಲಕ್ಕಾಗಲ್ಲ. It's so good, literally. ವೀಕ್ಷಕರೇ, ಜೀಪ್ ನಿಮಗೆ ಬಿಟ್ಟಿದ ತಕ್ಷಣ ಇಲ್ಲಿಂದ ಅಮ್ಮಮ್ಮ ಅಂದ್ರೆ ಒಂದು 2 ಕಿಲೋಮೀಟರ್ ಹತ್ರ ಹತ್ರ ನಡಿಬೇಕನ್ಸುತ್ತೆ. ಆ್ಯಂಡ್ ಮೇಲೆ ಕೆಳಗೆ ಎರಡೂ ಥರ ರೋಡ್ಗಳಿದೆ, ಈ ಥರ ಇರುತ್ತೆ ರಸ್ತೆ. But you get this beautiful scenery, falls ಹರಿತಾ ಇರೋದು, ಆಹಾ, ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಹೇಳ್ತಾರಲ್ಲ ಅಬ್ಬಿ ಫಾಲ್ಸ್ ಆ ಪೀಕಿಗೆ ಹೋಗಿದ ತಕ್ಷಣ ಆಯ್ತು, ಎಷ್ಟು ಚೆನ್ನಾಗಿದೆ ಅಂದರೆ I can't tell guys. ನಾನು ಇಷ್ಟೇ ಹೇಳೋದು, ಲೈಫಲ್ಲಿ ನಾವು ಏನು ಕಳ್ಕೊತೀವೋ ಏನು ಪಡಿತೀವೋ ಗೊತ್ತಿಲ್ಲ, ಆದರೆ ಜೀವನ ಅಂತ ಒಂದಿರುವಾಗ I think ಈ ಥರ ಜಾಗಗಳಿಗೆ ನಾವು ಬರಲೇಬೇಕು. Because nature, ನಾನು ಯಾವಾಗಲೂ ಹೇಳ್ತೀನಿ, nature has the, it's like therapy, it has the power to heal, it has the power to do anything bro, anything. So ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಕಮ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ. Look at this. I am struck, like I really don't know what to say. ಆ ರೈಡ್ ಎಷ್ಟು ಥ್ರಿಲ್ಲಿಂಗ್ ಆಗಿತ್ತು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ. But once in a lifetime experience, and I think I can do this again and again. It's so thrilling. ಆ ರೋಲರ್ ಕೋಸ್ಟರ್ ರೈಡ್ಗಳು, ಈ ಮ್ಯಾನ್ ಮೇಡ್ ರೈಡ್ಸ್ ಇರುತ್ತಲ್ಲ, ಏನು ಮಜಾ ಇಲ್ಲ. ನೇಚರಲ್ಲಿ ನಾವು ತಗೊಂಡು ಹೋಗ್ತೀವಲ್ಲ ಗಾಡಿಗಳನ್ನ, ಆ ಥ್ರಿಲ್ಲೇ ಬೇರೆ, ಸೀರಿಯಸ್ಲಿ ಆ ಥ್ರಿಲ್ಲೇ ಬೇರೆ. Oh my god, I love to be here. ಶೆಕೆ ಸುರಿತಾ ಇದೆ, ಆದ್ರೆ ಇಲ್ಲಿ ಈ ನೇಚರ್ ನೋಡಿ ಏನ್ ಹೇಳಿ ನಾನು, I have to show you this. On the way ನಿಮ್ಗೆ ಇವೆಲ್ಲ ಸಿಗುತ್ತೆ. Just see this.
ನಾನು ಹಾಕಿರೋ ಶೂ ಎಲ್ಲ ಕೊಚ್ಚೆ ಕೊಚ್ಚೆ ಆಗೋಗ್ಬಿಟ್ಟಿದೆ. ಹೊಸ ಶೂ ನಂದು, ಕೊಚ್ಚೆ ಕೊಚ್ಚೆ. ಪ್ಯಾಂಟ್ ಬೇರೆ ಬ್ಯಾಗಿ ಪ್ಯಾಂಟ್ ಹಾಕೊಂಡ್ಬಂದ್ಬಿಟ್ಟಿದ್ದೀನಿ ಹುಚ್ಚಿ ತರ. ಗೊತ್ತಿರ್ಲಿಲ್ಲ ಈ ತರ ಇರುತ್ತೆ ಅಂತ. But I really don't care. ಗಲೀಜಾದ್ರೂ ಚಿಂತೆ ಇಲ್ಲ, ಮನೆಗೆ ಹೋಗಿ ಒಕ್ಕೊಬೋದು. ಆದ್ರೆ ಈ ಮಜಾ ಕಷ್ಟ. You know what, ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಬ್ಯೂಟಿಫುಲ್ ಫಾಲ್ಸ್ ಇದೆ ಅಂತ ನಿಜವಾಗ್ಲೂ ಅಬ್ಬಿ ಫಾಲ್ಸ್ ಬಗ್ಗೆ ತುಂಬಾ ಕೇಳಿದೀನಿ, ಆದ್ರೆ ಇಷ್ಟು ಸಖತ್ತಾಗಿದೆ. ನಾನ್ ನಯಾಗ್ರಾ ಫಾಲ್ಸ್ ಹೋಗಿದ್ದೀನಿ, ವರ್ಲ್ಡ್ ಅಲ್ಲಿರೋ ಎಂತೆಂಥ ಫಾಲ್ಸ್ ಹೋಗಿದ್ದೀನಿ, ಆದ್ರೆ ನಮ್ಮ ಕರ್ನಾಟಕದಲ್ಲಿರೋ ಇಂಥ ಒಳ್ಳೆ falls, mind blowing. It's just mind blowing. I have to show you this. Watch it. Look at that. ಆ ನೀರು, ಆ ಹನಿ ಬೀಳ್ತಾನೆ ಇದೆ. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಗೊತ್ತಾ? I can forget anything. Like ನಮ್ಮಲ್ಲಿರೋ ಎಂಥದೇ ದುಃಖ, ಎಂಥದೇ ಸ್ಟ್ರೆಸ್ಸು ಏನೇ ಆಗಿರ್ಬೋದು, I think mind blowing guys. ಇಲ್ಲಿ ಬನ್ನಿ ಆಯ್ತಾ, ಒಂದ್ಸರಿ ಅಲ್ಲ, ಎರಡ್ ಸರಿ ಇಲ್ಲ, 100 ಸರಿ ಬಂದ್ರು ಅಮೇಜ್ ಅಮೇಜ್.
ಓಕೆ ಗೈಸ್, ಇವತ್ತಿನ ಎಂಟೈರ್ ಟ್ರಿಪ್ಪು ಸೂಪರ್ವಾಗಿತ್ತು. ಹೆಬ್ಬೆ ಫಾಲ್ಸ್ ತುಂಬಾ ತುಂಬಾ ಚೆನ್ನಾಗಿತ್ತು. ಆದರೆ ನಾವು ರೂಮಿಗೆ ಬಂದಿದ ತಕ್ಷಣ ಇಲ್ಲೊಂದು ಎನ್ವೈರ್ಮೆಂಟೇ ಡಿಫ್ರೆಂಟ್ ಆಗಿದೆ. ತೋರಿಸ್ತೀನಿ ಏನು ಎನ್ವೈರ್ಮೆಂಟ್ ಅಂತ. Bonfire, basically bonfire ಹಾಕಿದ್ದಾರೆ. ಸಚ್ ಅ ಬ್ಯೂಟಿಫುಲ್ ಪ್ರಾಪರ್ಟಿ ನೋಡಿ.
కనీసం తాగమనైనా చెప్పింది, అది కూడా లేదు. ఆడ కూర్చొని పొగ వదులుతుంది నాకు.
ಇಲ್ಲಿರೋ ಎಲ್ಲ ಅಕ್ಕಪಕ್ಕದಲ್ಲಿರೋ ಎಲ್ಲ ಜನ ಬಂದು ಕೂತಿರೋ ನಿಂತಿರೋ, ಅಂದರೆ ಇಲ್ಲಿ ಸ್ಟೇ ಮಾಡ್ತಿರೋರು ನೋಡಿ ಎಷ್ಟು ಚೆನ್ನಾಗಿದೆ.
రేపేంటన్నా మీ ప్లాను? ఏమైంది?
దాంట్లో
ಸೊ ನನಗೆ ಈಗ ಒಂದು ಟೇಬಲ್ ಅರೇಂಜ್ ಮಾಡಿದ್ದಾರೆ.
ఫ్రంట్లోనా?
ಎಷ್ಟು ಕ್ಯೂಟಾಗಿ ಟೇಬಲ್ ಅರೇಂಜ್ ಮಾಡಿದ್ದಾರೆ ನೋಡಿ.
దానికి వెళ్ళడానికి ఏం ప్రాబ్లం లేదే.
డోర్ ఓపెన్ అవుతాలే. నెక్స్ట్ ఏమన్నా లోపల ఏమో జామ్ అవుతుంది, బెంగళూరు పోవాలి.
ఓకే ఓకే,
ఏమన్నా ఏమో బ్రేక్ డౌన్ ఏమో అయింది అంటే
ఏం కాదన్న, అది పైన ఇదే కదా.
పైన ఇది టైర్ సెట్ అవుతుంది, సౌండ్ వస్తుంది.
అవునా? మరి మంచి ప్లేస్ చెప్పండి. ఒకవేళ మేము ఎక్స్టెండ్ చేస్తే వెళ్దాం అందరం.
అదే మీరు
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಏನು ಎಕ್ಸ್ಪೀರಿಯನ್ಸು. ಇವತ್ತು ನಾನು ತಿಂತಿರೋದು ಇಲ್ಲಿನ ಸ್ಪೆಷಲ್ಲು, ಮಲೆನಾಡಿನ ಸ್ಪೆಷಲ್ಲು ಅಕ್ಕಿ ರೊಟ್ಟಿ.
మళ్ళా మేము వెళ్తాము. ఒకవేళ మీరు వెళ్ళాలంటే కూడా అందరం కలిసి వెళ్దాము అంటున్నాం.
ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಗೀ ರೋಸ್ಟ್ ಮತ್ತು ಸ್ವಲ್ಪ ಅನ್ನ, ಸ್ವಲ್ಪ ರಸಂ.
ఒకవేళ మేము ఎక్స్టెండ్ చేస్తే ఒక కారులో వెళ్ళొచ్చు. మా దాంట్లో ప్లేస్ తీసుకుంది కదా
ಸೊ ಇಷ್ಟು ತಿಂದು ಇಲ್ಲೇ ಒಂಚೂರು ಕೂತು, ಈ ಬಾನ್ ಫೈರ್ ಇರೋದ್ರಿಂದ ನಮ್ಗೆ ಜಾಸ್ತಿ ಚಳಿ ಆಗ್ತಿಲ್ಲ.
ఎక్స్టెండ్ అయితేనే.
ತುಂಬಾ ಅಮೇಝಿಂಗ್ ಆಗಿದೆ.
మేము వెళ్ళింది పోయేది.
ಸೊ ತೋರಿಸ್ತೀನಿ ನಾನು ಏನೇನು ತಿಂತೀನಿ ಅಂತ. ಸೊ ವೀಕ್ಷಕರೇ, ಇವತ್ತಿನ ಹೇಳಿದ್ನಲ್ಲ, ಡಿನ್ನರ್ ಸ್ಪೆಷಲ್ is Malenadu ಸ್ಟೈಲಿನ ಅಕ್ಕಿ ರೋಟಿ.
మళ్ళా మళ్ళా బిల్డప్కి వెళ్తున్నావు, మళ్ళా కాలు
ಇದಕ್ಕೆ ಮಸಾಲ ಅಕ್ಕಿ ರೋಟಿ ಅಂತ ಹೇಳ್ತೀವಿ. ನೋಡಿ, ಈ ಥರ ಕಾಣುತ್ತೆ.
దయచేసి కాసేపు
ಇದಕ್ಕೆ ಚಟ್ನಿ, ಕಾಯಿ ಚಟ್ನಿ.
ఎందుకు మాట్లాడాలి? నువ్వేనా పెళ్ళావా?
ಸಿಂಪಲಾಗೆ ಚೆನ್ನಾಗಿದೆ, ಜಾಸ್ತಿ ಖಾರ ಇಲ್ಲ. ರಾತ್ರಿ ಹೆಂಗಿರ್ಬೇಕು ಅಷ್ಟು, ರಾತ್ರಿ ಜಾಸ್ತಿ ತಿನ್ನೋಂಗಿಲ್ವಲ್ಲ ಹಾಗೆ. ಇದ್ರ ಜೊತೆಗೆ ಚಿಕನ್ ಘೀ ರೋಸ್ಟ್.
ఎక్కడ తాగాలి బాటలు? నీ వల్ల ఎక్కడ తాగాల్సి వస్తుంది. అలాంటి ఓపెన్ లేదు.
ಓಹೋ,
ఎవరు వస్తున్నారు? ఇంకా చూసుకోలేదు కదా, రేపు ఉన్నారా లేదా?
ಏನಪ್ಪದು ಚಿಕನ್ ಘೀ ರೋಸ್ಟ್. ನಂಗೆ ಮಸಾಲ ಬೇಕು, ಲೈಕ್ ಮಸಾಲ.
తాగను రా నేను తాగను రా.
ಚಿಕನ್ ಘೀ ರೋಸ್ಟ್ ನಿಮ್ಮ ಮುಂದೆ ತಿಂದು ಹೇಳ್ತೀನಿ ಹೇಗಿದೆ ಅಂತ.
నేను ఆ స్ప్రైట్ బాటిల్ ఉంటే ముందు వస్తాను, తాగను.
ಇಲ್ಲೇ ಇನ್ ಹೌಸ್ ಮಾಡ್ತಾರೆ, ಹೊರಗಿಂದ ಏನೂ ತರಿಸಲ್ಲ. ತುಂಬ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಅಂತೂ ಸೂಪರ್ ಆಯಿತು.
ఎవడరా ఈ హీరో అంటే నా కొడుకు నాకు ఫోన్ చేస్తూనే ఉన్నాడు.
Super guys, super.